ನಮಸ್ಕಾರ. ಹಸಿರೇ ಉಸಿರು, ಪರಿಸರದ ಬಗ್ಗೆ ವಿಪರೀತ ಕಾಳಜಿ, ಇಂತಹವರು ಅಪರೂಪದಲ್ಲಿ ಅಪರೂಪ ಹಾಗೆ ವಿರಳ. ಸರಳತೆ ಸಜ್ಜನಿಕೆಯನ್ನೇ ಮೈಗೂಡಿಸಿಕೊಂಡ ಇಂಥವರನ್ನು ಪರಿಚಯ ಮಾಡಿಸುವುದು ನನ್ನ ಉದ್ದೇಶ, ಹಾಗೆ ಅದೃಷ್ಟ ಸಹ. ಬನ್ನಿ ಈಗ ಸರ್ನ ಮಾತನಾಡಿಸ್ತಾ ಮುಂದಿನ ಭಾಗವನ್ನು ನೋಡುತ್ತಾ ಹೋಗೋಣ. ಪಾರಿಜಾತ ಸಸಿ ಶಿಶುಪಾಲ್ ಸರ್ ನೆಟ್ಟಿದ್ದು, ಅವ್ರ ಮನೆಯವ್ರು ಮಾಡಿಕೊಟ್ಟಿದ್ದಂತೆ ಸಸಿ. ಯಾರಿಗೆ ಕೊಡ್ಬೇಕು ಹೇಳಿ? ಇಂಥವ್ರಿಗೆ ಕೊಡಬೇಕು, ನಮ್ಮ ಶಿಶುಪಾಲ್ ಸರಿಗೆ.
ವೀಣಾ ಬನ್ನಿ, ವೀಣಾ ಬನ್ನಿ ಅಲ್ಲಿ.
ನನ್ನ ತಂಗಿಗಣ ವಿನಾಯಕ ಅವ್ರು ಕೊಟ್ಟಿದ್ದು ಅವ್ರಿಗೆ ಹಣ್ಣು. ಆ ಹಣ್ಣನ್ನು ತಿಂದು ಅದ್ರ ಬೀಜದಲ್ಲಿ ಇವ್ರು ಇಷ್ಟು ಸಸಿ ಮಾಡಿದ್ದಾರೆ ನೋಡಿ. ಇವರು ಕ್ಯಾಂಪಸ್ಸಲ್ಲೆಲ್ಲ ನಡ್ಬೇಕಂತ ಇವರು.
ಸಮಸ್ಯೆ ಹೇಳ್ತೀನಿ ನಿಮಗೆ.
ಹಾಂ
ಏನಂದ್ರೆ ಈಗ ಇಲ್ಲಿ ಇಟ್ಟರೆ ನೀರು ಹಾಕ್ತಿದ್ದಾರೆ, ಈಗ ಅಲ್ಲೆಲ್ಲೋ ಇಟ್ಟರೆ ನೀರು ಹಾಕಲ್ಲ.
ಹಾಂ
ಬಿಸಿಲಿಗೆ ಒಣಗುತ್ತೆ.
ಅದಕ್ಕೆ ನೆಕ್ಸ್ಟ್ ಸೀಸನಿಗೆ ಹಾಕೋಣ ಅಂತ.
ನಮ್ಮನೆದು ಚಿಕ್ಕ ಪ್ಯಾಕೆಟ್, ಹಂಗಾಗಿ ಸ್ವಲ್ಪ ಇದಾಗಿದೆ. ಇದು ದೊಡ್ಡ ಪ್ಯಾಕೆಟ್.
ಅಲ್ಲ, ಅದೇ ಅಲ್ಲಿ ಇಡಿಸ್ಬೇಕು ಈಗ. ಒಂಚೂರು ಸೈಡ್ ಬಿಸಿಲಿಗೆ ಒಂಚೂರು.
ಸರ್, ಇದು ತೀರ್ಥಹಳ್ಳಿದ?
ತೀರ್ಥ ಇದು ತೀರ್ಥಹಳ್ಳಿ ನಮ್ಮ ಸ್ನೇಹಿತ ವಿನಾಯಕ್ ಅವರು ಕೊಟ್ಟ ಹಣ್ಣನ್ನು, ಹಲಸಿನ ಹಣ್ಣನ್ನ ಎರಡು ನೂರು ವರ್ಷ ಹಳೆ ಮರದ್ದು, ಅದರಿಂದ ತಗೊಂಡ್ ಬಂದು ನೂರು ವರ್ಷ ಹಳೆ ಮರದ್ದು ಇಲ್ಲಿ ತಗೊಂಡ್ ಬಂದ ಮೇಲೆ ಹಣ್ಣು ತಿಂದು, ಹಣ್ಣು ಅಲ್ಲಿ ದೋಸೆ ಕಡುಬು ಎಲ್ಲ ಮಾಡಿದ್ಮೇಲೆ ಆ ಬೀಜಗಳನ್ನು ತೆಗೆದುಬಿಟ್ಟು ಪ್ಯಾಕೆಟ್ಗಳಲ್ಲಿ ಹಾಕಿ ಮನೆಯಲ್ಲಿ ಐವತ್ತು ಸಸಿ, ಇಲ್ಲೊಂದು ಐವತ್ತು ಸಸಿ ಮಾಡಿದ್ದೀವಿ.
ಹಾಂ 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 ಮುನ್ನೂರು ವರ್ಷ ಹಾಂ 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 ಹಾಂ
ಇದು ನಮ್ಮ ಕ್ಯಾಂಪಸ್ಸಲ್ಲಿ ಅಳಿಲು, ಮಂಗ, ಹಕ್ಕಿ ಎಲ್ಲರಿಗೂ ಆಗತ್ತೆ.
ಹಾಂ ಜ ದೊಡ್ಡ ಕೆಲಸ ಇದು ಮಾತ್ರ.
ತೀರ್ಥಹಳ್ಳಿಯ ಹಲಸಿನ ಪರಿಮಳ
ಹಾಂ
ದಾವಣಗೆರೆಯಲ್ಲಿ
ಶಿವಗಂಗೋತ್ರಿ ದಾವಣಗೆರೆಯಲ್ಲಿ ಪಸರಿಸುತ್ತೆ.
ದಾವಣ ಪಸರಿಸಿದೆ. ಇಲ್ಲಿ ಪನ್ನೀರು.
ಹಾ, ಇದು ಪನ್ನೇರಳೆ, ಪನ್ನೇರಳೆ ಸಸಿನ, ಪನ್ನೇರಳೆ ಬೀಜ ಹಣ್ಣು ತಿಂದಾದ್ಮೇಲೆ ಬೀಜನ ಹಾಕಿ ಸಸಿ ಮಾಡಿದ್ದೀವಿ.
ಹಾಂ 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 ಹಾಂ
ಇದನ್ನೆಲ್ಲ ಹುಡುಗರ ಕಡೆಯಿಂದ ಮಾಡಿಸಿದ್ದೀವಿ.
ಹಾಂ ಇದೆಲ್ಲ ಈಗ ನಿಮ್ಮ ಕ್ಯಾಂಪಸ್ ಒಳಗೆ
ಈಗ ಇದೆಲ್ಲ ಕ್ಯಾಂಪಸ್ಸಿಗೆ ಆಗುತ್ತೆ. ಅದೇ ಥರನೇ ಅದೇ ನೀವು ತಂದೆ ಉಂಟಾ?
ಅವತ್ತು ನಾವು ತಂದ್ವಲ್ಲ,
ಸರ್? ಇಷ್ಟರೊಳಗೆ ಎಷ್ಟು ಸಸಿ ನೆಡ್ಸಿದ್ದೀರಿ ನೀವು?
ಈಗ ಕ್ಯಾಂಪಸ್ಸಲ್ಲಿ ಎಂಟು ಸಾವಿರದ ಐನೂರು, ಈ ಇಪ್ಪತ್ತು ವರ್ಷ ಹಳೇದಿದೆ.
ಹಾಂ ಹಾಂ
ಆಮೇಲೆ ಪ್ರತಿ ವರ್ಷ ಆಡಾಗ್ತಾ ಹೋಗ್ತಾ ಇದೆ.
ಹಾಂ ಇದೆಲ್ಲ ಇಲ್ಲೇನು ಖಾಲಿ ಜಾಗ ಇತ್ತಾ?
ಹಾ, ಖಾಲಿ ಜಾಗ ಇತ್ತು, ಖಾಲಿ ಜಾಗ ಇತ್ತು.
ಹಾಂ, ಇದೆಲ್ಲ ನೀವು ನೆಡ್ಸಿದ್ದು.
ಹೌದು ಹೌದು.
ಎಷ್ಟೆಷ್ಟು ವರ್ಷ ಇವಕ್ಕೆಲ್ಲ?
ಇದಕ್ಕೆಲ್ಲ ಇಪ್ಪತ್ತು ವರ್ಷದ ಮೇಲಾಯ್ತು, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ.
ಅಯ್ಯೋ, ಎಷ್ಟು ಖುಷಿ ಆಗತ್ತೆ.
ಅವಾಗ ಇದು ಬರಡು ಭೂಮಿ.
ಅವಾಗ
ನಾವು ಹಳ್ಳೀಲಿದ್ದು ದಂಡ ಅನಿಸುತ್ತೆ.
ಏನಾಗ ಐತಿ, ಅವಾಗ ಇದು ಬರಡು ಭೂಮಿ, ಏನಕ್ಕೂ
ಹಾಂ ಹಾಂ
ಒಂದು ಗಿಡ ಇರಲಿಲ್ಲ,
ಬರ್ಲಿಲ್ಲ, ಏನೂ ಇರಲಿಲ್ಲ.
ಹಾಂ ಹಾಂ
ಏನೂ ಇರಲಿಲ್ಲ. ಇವಾಗ ಎಂಟೂವರೆ ಸಾವಿರ ಮರಗಳಿದೆ ಬೇರೆ ಬೇರೆ ಥರದ್ದು.
ಹಾಂ ಪ್ರತಿ ವರ್ಷ ಎಷ್ಟೆಷ್ಟು ನಡೆಸ್ತೀರಿ?
ಪ್ರತಿ ವರ್ಷ ಐನೂರರಿಂದ ಸಾವಿರ ನಡೀತಾ ಹೋಗ್ತಾ ಇದೆ.
ಹಾಂ
ಕೆಲವು ಸತ್ತೋಗ್ತವೆ, ಕೆಲವು ಕೇರ್ ತಗೊಳ್ದೇ ಇದ್ರೆ.
ಹಾಂ ಹಾಂ
ನರ್ಸರಿಗೆ ಗಿಡಗಳನ್ನು ಮಲ್ಟಿಪ್ಲೈ ಮಾಡಕ್ಕೆ ಕಟ್ಟಿಂಗ್ ಹಾಕ್ಸಿರೋದು.
ಹಾಂ
ಇದೆಲ್ಲ ವಿದ್ಯಾರ್ಥಿಗಳಿಂದ ಹಾಕ್ಸಿದೀವಿ.
ಹಾಂ ಹ್ಞೂ
ಗಾರ್ಡನ್ ಡಿಪಾರ್ಟ್ಮೆಂಟ್ ಇದೆ, ಅವ್ರು ಆಕ್ಚುಲಿ ಸಸ್ಯ ಅಭಿವೃದ್ಧಿ ಮಾಡ್ಬೇಕು ಜಾಸ್ತಿ.
ಹ್ಞೂ
ಬಟ್ ಸರ್ಕಾರಿ ಸಂಸ್ಥೆ ಆಗಿರೋದ್ರಿಂದ ನಾವು ನಾವು ಮಾಡ್ತಾ ಇದೀವಿ ಎಷ್ಟಾಗತ್ತೆ.
ಪೋಸ್ಟ್ ಮಾಡೋಕ್ಕಾಗಲ್ಲ.
ಇದೆಲ್ಲ ವಿದ್ಯಾರ್ಥಿಗಳಿಂದನೇ ಮಾಡ್ತಿರೋದು. ಕೆಲವೆಲ್ಲ ಸತ್ತೋಯ್ತು.
ಅದೊಂದು ಪಾರ್ಟ್ ಆಫ್ ಇದಲ್ವಾ ಕ್ಲಾಸ್?
ಆಕ್ಟಿವಿಟಿ ತರಾನೇ.
ಹೌದು.
ಹಾಂ ಹಾಂ
ಅಂದ್ರೆ ಇವಾಗ ಯಾರೋ ಟೀಚರ್ ಇರಲ್ಲ, let off ಬಿಟ್ರೆ ಆ ಹುಡುಗರೆಲ್ಲೆಲ್ಲೋ ಕ್ಯಾಂಟೀನಲ್ಲಿ ಕೂತು ಹಾಳು ಮಾಡ್ತಾರೆ, ಅವ್ರನ್ನ ಎಳ್ಕೊಂಡು ಬರೋದು.
ಹಾಂ, ಅಲ್ಲ, ಸಬ್ಜೆಕ್ಟಲ್ಲಿ ಒಂದು ಬರುತ್ತಲ್ಲ ಅದು ನೀವು ಬೆಳೆಸೋದು.
ಸಬ್ಜೆಕ್ಟ್ ಅಲ್ಲಿ ಬಾಟ್ನಿಗೆ ಬರುತ್ತೆ.
ಸರ್, ಈಗ ಅವರು ಈಗ ನಿಮ್ಮನ್ನು ನೋಡಿ ಒಂಥರ ಏನಂತಾರೆ, ಹೌದು ನೆಡಬೇಕು ಅಂತೆಲ್ಲ ಹೇಳ್ತಾರೆ, ಇದು ಒಳ್ಳೆ ಕೆಲಸ ಅಂತ.
ಹೌದು, ಇವಾಗ ಡಾಕ್ಟರ್ ಅಬ್ದುಲ್ ಕಲಾಂ ನಮ್ಮ ಕ್ಯಾಂಪಸ್ಸಿಗೆ ಬಂದಿದ್ರು.
ಹಾಂ
ಅವರು ಒಂದ್ಸಲ ಹೀಗೆ ಕ್ಯಾಂಪಸ್ನ ಸುತ್ತ ನೋಡ್ಬಿಟ್ಟು I can make out this is not made in one day ಅಂತ ಹೇಳಿದರು.
ಹಾಂ ಹಾಂ ಹಾಂ
ಈಗ ನಿಮ್ಮ ಹತ್ರ ದುಡ್ಡಿದ್ರೆ ಬಿಲ್ಡಿಂಗ್ ಕಟ್ಸಕ್ಕೆ ಒಂದು ವರ್ಷದಲ್ಲಿ ಕಟ್ಟಿಸ್ಬಿಡ್ಬೋದು, ಆದರೆ ಈ ಥರ ಹಸಿರನ್ನ ಸೃಷ್ಟಿ ಮಾಡೋಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಬೇಕು.
ಹೌದು. ಹಾಂ, ವರ್ಷ ನಿಜವಾಗಿ ಹೌದು. ಹಾಂ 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 ಹಾಂ
ಇಲ್ಲಿ ಮಣ್ಣು ಸ ಗೊಬ್ಬರ ಸೇರಿಸಿ ಉಂಡೆ, ಬೀಜದ ಉಂಡೆ, ಸೀಡ್ ಬಾಲ್ಸ್ ಅಂತ ಕರಿತೀವಿ. ಅದನ್ನ ಈ ವರ್ಷ ಇಪ್ಪತ್ತು ಸಾವಿರ ಸೀಡ್ ಬಾಲ್ಸ್ ಮಾಡಿ ಬೇರೆ ಬೇರೆ ಕಡೆ, ಈ ಸಲ ಮಳೆ ಚೆನ್ನಾಗಿತ್ತು, ಕ್ಯಾಂಪಸಲ್ಲಿ ಎಲ್ಲ ಕಡೆ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಒಂದು thirty to thirty five percent success rate ಇದೆ.
ಹಾಂ ಹಾಂ
ನೀವು ತರ್ಟಿ ಪರ್ಸೆಂಟ್ ಅಂತ ಇಟ್ಕೊಂಡ್ರು ಸಾವಿರಕ್ಕೆ ಮುನ್ನೂರು ಗಿಡ ಬರುತ್ತೆ, ಹತ್ತು ಸಾವಿರಕ್ಕೆ ಮೂರು ಸಾವಿರ ಗಿಡ ಆಯಿತು, ಇಪ್ಪತ್ತು ಸಾವಿರಕ್ಕೆ ಆರು ಸಾವಿರ ಗಿಡ ಆಯಿತು.
ಹಾಂ ಹಾಂ ಹಾಂ
ಇದು ಗುಂಡಿ ತೋಡಬೇಕು, ಗಿಡ ಬೆಳೆಸಬೇಕು, ಈ ಥರ ಆಮೇಲೆ ಹಾಕಬೇಕು, ಅದೆಲ್ಲ ಏನೂ ಇಲ್ದಲೇ ಬೀಜನ ಉಂಡೆ ಮಾಡಿ ಶೇಡಲ್ಲಿ ಡ್ರೈ ಮಾಡಿ ಆಮೇಲೆ ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅಲ್ಲಲ್ಲಿ ಹಾಕೋದು.
ಹ್ಞೂ ಹಾಂ ಹಾಂ.
ಅದು ಹುಟ್ಟಿ ಮಳೆ ಬಂದಾಗ ಬೆಳ್ಕೊಳ್ಳೋದು.
ಇದು ನಿಮ್ಮ ಕ್ಯಾಂಪಸ್ ಎಷ್ಟು ಎಕರೆ ಇದೆ?
ಎಪ್ಪತ್ತ್ಮೂರು ಎಕರೆ ಇದೆ.
ಈಗ ಇದಿಷ್ಟು ಬಿಟ್ಟು ನೀವು ಹೊರಗಡೆನೂ ಹೀಗೆ ಗಿಡ ಎಲ್ಲ ನೆಡ್ಸಿದ್ದೀರಾ?
ಹೊರಗಡೆ ಏನೋ ಬೇಕಾದಷ್ಟು ಮಲೆಬೆನ್ನೂರು ಕಾಡಲ್ಲಿ, ಕೊಂಡಜ್ಜಿ ಕೆರೆ, ಅಲ್ಲೆಲ್ಲ ಸೀಡ್ ಬಾಲ್ಸ್ ಮಾಡಿ ದಾವಣಗೆರೆ, ನಮ್ಮ ದಾವಣಗೆರೆ ಗುಂಪಲ್ಲಿ ನಾನು ಇನಿಷಿಯೇಷನ್ ತಗೊಂಡು ಒಂದು ಲಕ್ಷ ಸೀಡ್ ಬಾಲ್ಸ್ ಮಾಡಿ ಹಾಕಿದ್ದೀವಿ ಈ ಸಲ.
ಹಾಂ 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 ಹಾಂ
ಸೈನಿಕನ ಮನೋಭಾವ ಅಂದರೆ ಕೊನೆ ಉಸಿರಿರೋರ್ಗು ನಾನು ಸೋಲ್ತೀನೋ ಗೆಲ್ತೀನೋ ದೇಶಕ್ಕೋಸ್ಕರ ಹೋರಾಡು, ಹೌದಾ, ಕೆಲಸ ಮಾಡು.
ಹ್ಞೂ ಹಾಂ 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 ಪರಿ
ಅದೇ ಥರನೇ ಕೊನೆ ದಿನ ನನ್ನ ನಾನು ಈ ಸಂಸ್ಥೆಯಲ್ಲಿರೋ ಕೊನೆ ದಿನದ ತನಕ ಈ ಸಂಸ್ಥೆಗೆ ಏನೇನು ಒಳ್ಳೇದಾಗತ್ತೆ ಅದನ್ನೆಲ್ಲ ಮಾಡೋದು.
ಕೊನೆ ಹಾಂ ಹಾಂ ಪರಿಸರದ ಬಗ್ಗೆ ಭಾಳ ಕಾಳಜಿ.
ಪಾಠ ಪಾಠ ಮಾಡೋಕ್ಕೆ ನಮಗೆ ಸಂಬಳ ಕೊಡ್ತಾರೆ, ಅದಲ್ಲದೆ ಬೇರೆ ಏನು ಮಾಡಿದ್ರಿ ಅನ್ನೋದನ್ನು ಮುಖ್ಯ ಆಗುತ್ತೆ.
ಹಾಂ
ಇದು ಬರೀ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿ ಪಕ್ಷಿ ಎಲ್ಲ ಸಕಲ ಜೀವರಾಶಿಗಳಿಗೂ ಉಪಯೋಗ ಆಗುತ್ತೆ.
ಹಾಂ. ಇದು ನೋಡಿ ಸರ್, ನೀವು ಮಾಡಿಟ್ಟಿದ್ದು ಒಂದು ದಿನಕ್ಕಲ್ಲ, ಇದು ನೀವು ರಿಟೈರ್ಡ್ ಆಗಿ ಹೊರಟೋಗ್ಬೋದು, ಆದರೆ ಇದು ನೋಡಿದಷ್ಟ ಶಿಶುಪಾಲ್ ಸರ್ ಅಂತ ನೆನಪಾಗತ್ತೆ.
ಹೌದು, ಪ್ಯಾಕೆಟಲ್ಲಿರೋ ಗಿಡ ನನಗೆ ಬೆಳೆಯೋಕ್ಕೆ ಅವಕಾಶ ಕೊಟ್ಟಿಯಲ್ಲ ಅಂತ ಗಿಡ ನೆನಪಿಸ್ಕೊಳುತ್ತೆ, ಗಿಡ
ಹಾಂ, ಅಷ್ಟೇ, ಗಿಡ ನೆನೆಸ್ಕೊಳ್ಳುತ್ತೆ ನಿಜವಾಗಿಯೂ.
ಈ ನೆರಳಲ್ಲಿ ನಿಂತಾಗ ಇದೊಂದು ಗಿಡ
ನೆನಪಿಸ್ಕೊಳತ್ತೆ.
ನಿಜ, ಹಾಂ ನಿಜ.
ಯಾರನ್ನ ಹತ್ರ ಪುಣ್ಯಾತ್ಮರು ನೆರಳು ಕೊಡ್ತು ಅಂತ ನಾವು ಹೇಳ್ತಾರೆ.
ಸುತ್ತ ಉದ್ದಕ್ಕೆ ಆಕಾಶ ಮಲ್ಲಿಗೆ ಹಾಕಿದ್ದೀವಿ.
ಹಾಂ ಹಾಂ. ಯಾವ ಟೈಮಲ್ಲಿ ಮಾಡಿಸ್ತೀರಿ ಸರ್ ನೀವು ಇದು?
ಮೊದಲು ಇಲ್ಲಿವರೆಗೆ ಇರ್ಲಿಲ್ಲ,
ಇದು ಕಂಟಿನ್ಯೂಸ್ ಪ್ರೋಸೆಸ್ಸು, ಹುಡುಗರಿದ್ದಾಗ ಮಾಡ್ತೀವಿ.
ಹಾಂ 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 ಹಾಂ
ಈಗ ಎರಡು ಅಷ್ಟೇ, ಎರಡು.
ಏನು ಅಂತ ಹೋದ್ರೆ ಏನು ಮಾಡೋಕ್ಕಾಗಲ್ಲ.
ಬೆಳಗ್ಗೆ ತ್ರೀ ಅವರ್ಸು ಥಿಯರಿ, ಮಧ್ಯಾಹ್ನ ಪ್ರಾಕ್ಟಿಕಲ್ ಇರುತ್ತೆ,
ಯಾವಾಗ ಆಗುತ್ತೋ ಅವಾಗ ಹೋದ್ರೆ ಅದು ಆಹಾರ.
ಹಾಂ ಹಾಂ
ಹಾ,
ಹೌದಾ?
ಹಾಂ
ಈಗ ಯಾರೋ ಒಬ್ಬರು ಟೀಚರ್ ರಜೆ ಹಾಕಿದ್ದಾರೆ, ಆ ಟೈಮಲ್ಲಿ ಹುಡುಗರು ಏನು ಮಾಡಬೇಕು?
ಹಾಂ ಹಾಂ ಹಾಂ
ಕ್ಯಾಂಟೀನಿಗೆ ಹೋಗೋದು, ಎಲ್ಲೋ ಕೂತು ಹರಟೆ ಹೊಡೆಯೋದು ಮಾಡ್ತಾರೆ.
ಹಾಂ
ಅಂಥ ಟೈಮಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡಿಸೋದು.
ಹಾಂ. ಇದು ಅವ್ರ ಮಾವನ ಮನೆ ವರದಕ್ಷಿಣೆ ಅಂತೆ.
ಬಾಡಿಗೆ ಮನೆಯಲ್ಲಿದ್ವಿ, ಅದನ್ನು ನಂದಿನಿ ಹಾಲಿನ ಕವರಲ್ಲಿ ರೋಡ್ ಸೈಡಿನ ಮಣ್ಣಾಕಿ ಸಸಿ ಮಾಡಿ ತಂದು ಹಾಕಿರೋದು.
ಹಾಂ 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 ಹಾಂ.
ಇವತ್ತು
ಇವಾಗ ಫಸ್ಟಾ?
ಇಲ್ಲ, ಬಿಟ್ಟಿದೆ ಸುಮಾರು.
ಬೈತಿದೆ.
ಚೆನ್ನಾಗಿದೆಯಾ ಹಣ್ಣು?
ಗೊತ್ತೇ ಆಗಲ್ಲ, ಯಾಕಂದ್ರೆ ಹುಡುಗರು ಅವ್ರಿಗೆ ಯಾವಾಗ ಕೀಳ್ಬೇಕು ಅಂತ ಗೊತ್ತಿರಲ್ಲ,
ಹಾಂ
ಮೂರು ಬಿಡ್ತಾರೆ, ಮೂರು ನೋಡ್ತಾರೆ.
ಮುರಿತಾರೆ, ಕೆಲಸದವ್ರು ಮುರ್ಕೊಂಡು ಹೋಗ್ತಾರೆ.
ನೋಡ್ರಿ ಪದ್ಮಲತಾ, ನಿಮ್ಮ ಮನೆ ವರದಕ್ಷಿಣೆ
ಇದು ಬೇರೆ ಜಾತಿ ನೋಡಿ.
ಬೇರೆ ಜಾತಿ ಅದೇ ಹೇಳಿದ್ದು
ಅಂತೆ.
ಹೌದು,
ಅಲ್ಲ, ಬೇರೆ ಜಾತಿಗಿಂತ ಇದು ದೊಡ್ಡ ಆಗತ್ತೆ.
ಆಗತ್ತೆ, ಇಷ್ಟು ಬಿಡಲ್ಲ
ದೊಡ್ಡ ಆಗುತ್ತೆ ಅದು.
ಬಿಡಲ್ಲ ಹುಡುಗರು.
ಇಲ್ಲಿ ಹುಡುಗರು ಬಿಡಲ್ಲ.
ಉದ್ದ ಅಲ್ಲ.
ಮಿಡಿ ಇದೆಯಲ್ಲ, ಇದು ಇಷ್ಟೆತ್ತರ ಆಗುತ್ತೆ.
ಚೆನ್ನಾಗಿ
ಅಲ್ಲ, ಹುಡುಗರು ಬೆಳೆಯೋಕೆ
ಹೌದು, ಹಾ.
ಸರ್, ನಿಮ್ಗೆ ಎಷ್ಟು ಖುಷಿಯಲ್ಲ ಇದು ಹೇಳ್ಕೊಳಕ್ಕೆ?
ಬಿಡಲ್ಲ ಹಂಗಿದ್ರೆ.
ಯಾಕಂದ್ರೆ
ಈ ತರದ್ದು ಹದಿನೈದು ಮರ ಇದೆ.
ಹೌದಾ?
ಹಾ,
ಇಲ್ಲೇ ಕ್ಯಾಂಪಸ್ ಅಲ್ಲಿ.
ಇಲ್ಲೇ ಕ್ಯಾಂಪಸ್ ಅಲ್ಲೇ.
ಎಷ್ಟು ವರ್ಷ ಆಗಿದೆ ಈ ಮರಕ್ಕೆ?
ಈ ಮರಕ್ಕೆ ಒಂದು ಇಪ್ಪತ್ತು ವರ್ಷ ಆಗಿದೆ.
ಹಾ ಹಾ.
ಇದು ಹುಡುಗರು ಹಕ್ಕಿಗಳಿಗೆ ಕುಡಿಯಕ್ಕೆ ನೀರು ಅಂತ ಸೊಳ್ಳೆ ಬೇರೆ ಬೇರೆ ಮೇಷ್ಟ್ರಗಳಿಂದ ನಡೆಸಿದ್ದೀನಿ, ಹುಡುಗರಿಂದ ನಡೆಸಿದ್ದೀನಿ.
ಹಾಂ ಹಾಂ
ಏನು ಸೋಷಿಯಲ್ ಫಾರೆಸ್ಟ್ರಿ ಸ್ಕೀಮಲ್ಲಿ ಸಸಿಗಳನ್ನು ತಂದಿದ್ದೀವಿ.
ಹ್ಞೂ ಹ್ಞೂ ಸೃಷ್ಟಿಕರ್ತ ಇದ್ದಂಗೆ ಒಂದು ದಾರಿ ತೋರ್ಸೋರ್ ಬೇಕಲ್ಲ, ಅದರಲ್ಲೂ ತಾವು ಅಂತ ಹೇಳ್ಕೊಳ್ಳಲ್ಲ.
ಸೃಷ್ಟಿಕರ್ತ. ಈಗ ನಮ್ಮ ಬಾಟ್ನಿ ಡಿಪಾರ್ಟ್ಮೆಂಟ್ ಹುಡುಗರು ಅದನ್ನು ನೋಡಿ, ದೇವಕಣಗಲೆ, ಅದರ ಹೆಸರೇನು ಇಲ್ಲಿ ಇಲ್ಲಿ ಹಾಕಿದ್ದಾರೆ ನೋಡಿ, ಫೈಕಸ್ ಎಲಾಸ್ಟಿಕಸ್ ಅಂತ, ಯಾ ರಬ್ಬರ್ ಬುಷ್ ಅಂತ ಕಾಮನ್ ನೇಮು.
ಹಾಂ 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 ಹಾಂ
ಫೈಕಸ್ ಎಲಾಸ್ಟಿಕ್ ಅಂದ್ರೆ ಸಸ್ಯಶಾಸ್ತ್ರೀಯ ಹೆಸರು, ಯಾವ ಕುಟುಂಬಕ್ಕೆ ಸೇರುತ್ತೆ ಅಂತ, ಮೋರೇಸಿ ಅಂತ.
ಹಾಂ ಹಾಂ
ಇದು ಏನು ಹೇಳು, ಸುಮಾರು ಕಡೆ ನೋಡಿ.
ಇದೇನ್ರಿ ಇದು?
ಇದು ಬಾಟಲ್ ಬ್ರಷ್ ಅಲ್ಲ ಅಲ್ವಾ?
ಅಲ್ಲ, ಬಾಳ ಅದು ಉದ್ದ ಇರುತ್ತಲ್ಲ, ಏ ಬರಲ್ಲ ಅಷ್ಟೇ.
ಅದೇ ಹುಟ್ಟು ಬರಲ್ವಾ ಇನ್ನು?
ಇದು ನಮ್ಮಲ್ಲಿ ಜಾಜಿ ಅಂತೀವ? ಅಲ್ಲಲ್ಲ, ಜಾಜಿ ಅಲ್ಲ.
ಆ ಜಾಜಿ ಅಲ್ಲ, ಜಾಜಿ. ನಾನು.
ಕಡೆಯಿಂದ ತಿಂದು ಬಂದಿರೋದ್ರಿಂದ ಒಂದು ನೂರು ಗಂಧದ ಮರಗಳಿದೆ.
ಹೌದಾ?
ಅದಾಗೆ ನಾವು ನೆಟ್ಟಿಲ್ಲ, ಅದಾಗೆ ಬಂದಿರೋದು.
ಹಾಂ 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 ಗೊತ್ತಾಯ್ತು.
ಹಕ್ಕಿ ಪಿಕ್ಕೆಯಲ್ಲಿ ಬಿದ್ದು ಬಂದಿರೋದು.
ಹಾಂ, ಅದು ಅಲ್ಲಲ್ಲೇ ಹುಟ್ಕೊಂಡಿದೆ.
ಈ ಈ ಕ್ಯಾಂಪಸ್ಸಲ್ಲಿ ಎಪ್ಪತ್ತೆರಡು ಬರ್ಡ್ಸು, ಮೂವತ್ತ ಒಂದು ಬೇರೆ ಬೇರೆ ಚಿಟ್ಟೆಗಳನ್ನು ಗುರುತಿಡಿದಿದ್ದೀವಿ.
ಹಾಂ ಹಾಂ ಹೌದಾ?
ಜಾತಿದ.
ಹಾಂ, ಅದರದ್ದು ಫೋಟೋಗ್ರಾಫ್ ಎಲ್ಲ ಮಾಡಿದ್ದೀವಿ.
ಹಾಂ. ದಾವಣಗೆರೆಯ ಶಿವಗಂಗೋತ್ರಿ ಯೂನಿವರ್ಸಿಟಿ.
ಪ್ರೊಡ್ಯೂಸ್ ಮಾಡೋದು ಗ್ರಾಜ್ಯುಯೇಟ್ಸ್ನ ಪ್ರೊಡ್ಯೂಸ್.
ಶಿಶುಪಾಲ್ ಸರು ನನ್ನ ತಂಗಿ ಗಂಡ ವಿನಾಯಕ್ ಇದ್ದಾರೆ, ಅವರ ಡಿಗ್ರಿಲಿ ಓದ್ತಾ ಕ್ಲಾಸ್ಮೇಟ್.
ಇದೆಲ್ಲ ನಮ್ಮ ಫೈನ್ ಆರ್ಟ್ಸ್ ಕಾಲೇಜ್ ಅಂತ ಇದೆ ನಮ್ಮ ವಿಶ್ವವಿದ್ಯಾನಿಲಯ. ವಿದ್ಯಾರ್ಥಿಗಳು ಮಾಡಿದಂಥ ಸ್ಕಲ್ಪ್ಚರ್ಸ್.
ಇದಾ?
ಹಾಂ, ಅವ್ರಿಗೆ ಒಂದು ಕೋರ್ಸೇ ಇದೆ, ಮಣ್ಣಿನಲ್ಲಿ ಕಲ್ಲಿನಲ್ಲಿ ಕೆತ್ತನೆ ಮಾಡೋದು ಅದೆಲ್ಲ.
ಹಾಂ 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 ಹಾಂ
ಇದು ಸಿಮೆಂಟಲ್ಲಿ ಮಾಡಿದ್ದಾರೆ.
ಹಾಂ
ಅಲ್ಲಿ ಸ್ವಲ್ಪ ದೂರದಲ್ಲಿ ಸಿಮೆಂಟಲ್ಲೇ ಜಿಂಕೆ ಜಿಂಕೆ ಮಾಡಿದ್ದಾರೆ.
ಹಾಂ ಹಾಂ ಅದು ಜಿಂಕೆ ಅದಲ್ವಾ ಸ್ಟೂಡೆಂಟ್ಸ್ ಮಾಡಿದ್ದು?
ಅದೆಲ್ಲ ಸ್ಟೂಡೆಂಟ್ಸ್. ಹೌದು, ಸ್ಟೂಡೆಂಟ್ಸ್ ಮಾಡಿರೋದು.
ಹ್ಞೂ
ಅಂದರೆ ಅದು ಬೇರೆ ಕ್ಯಾಂಪಸ್ಸಲ್ಲಿದೆ, ಅಲ್ಲಿ ಸಿಟಿ ಒಳಗೆ.
ಹಾಂ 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 ಹಾಂ
ಆ ಹುಡುಗರು ಇಲ್ಲಿ ಬಂದು ಜಿಂಕೆಗಳನ್ನು ಮಾಡಿರೋದು.
ಎಲ್ಲಿ ನೋಡಿದರೂ ಹಸಿರೇ ಕಾಣೋದು. ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೆ, ಹೋಗ್ತಾರೆ, ಆದರೆ ಇಷ್ಟು ಪ್ರೀತಿಸುವವರು ಬಹಳ ಅಪರೂಪ. ದೃಶ್ಯಕಲಾ ಕಾಲೇಜು ಮಕ್ಕಳು ರೆಡಿ ಮಾಡಿದ್ದು ಒಳ್ಳೆ ನ್ಯಾ ಜಿಂಕೆ ಅನ್ನಂಗಿದೆ ಅಲ್ಲ ನವೀನ? ಏನನ್ಸುತ್ತೆ? ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡು. ಹಸಿರು ಯಾವಾಗಲೂ ತಂಪು ಕೊಡುತ್ತೆ ಅನ್ನೋದು ಸುಳ್ಳಲ್ಲ. ಈ ಕ್ಯಾಂಪಸ್ ಒಳಗೆ ಕಾಲಿಟ್ಟರೆ ಹೊರಗಡೆ ಹೋಗೋಕ್ಕೆ ಮನಸ್ಸು ಬರಲ್ಲ, ನೋಡ್ತಾ ಇರೋಣ ಅನಿಸುತ್ತೆ. ಇದರ ಹೆಸರು ಪೆನ್ಸಿಲ್ ಪೈನ್. ಸಾಮಾನ್ಯವಾಗಿ ನಾವು ನೋಡಿರ್ತೀವಿ. ಈ ಕ್ಯಾಂಪಸ್ಸಲ್ಲಿ ಇಪ್ಪತ್ತೆಂಟು ಗಿಡಗಳನ್ನು ನೆಟ್ಟಿದ್ದಾರೆ. ಇದರ ಆಯಸ್ಸು ಬರೋಬ್ಬರಿ ಸಾವಿರದ ಇನ್ನೂರು ವರ್ಷಗಳು.
ಇದು ಒಂದೆರಡು ದಿನಕ್ಕೆ ಆಗುವಂಥ ಕೆಲಸ ಅಲ್ಲ. ಪ್ರತಿಯೊಬ್ಬ ನಾಗರಿಕನು ಪರಿಸರ ಮತ್ತು ಕಾಡನ್ನು ರಕ್ಷಿಸುವಲ್ಲಿ ಮುಂದಾಗಬೇಕು. ಬಿದಿರನ್ನು ಸಹಿತ ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತ. ಕ್ಯಾಂಪಸ್ ನೋಡ್ತಾ ಬರೋಷ್ಟೊತ್ತಿಗೆ ಕಣ್ಣಿಗೆ ಕಂಡಿದ್ದು ಈ ಮರ. ಸೀರೆ ಉಡಿಸಿ ಜಡೆ ಹಾಕಿ ಮುಖವಾಡ ಇಟ್ಟು ಪೂಜೆ ಮಾಡಿದ್ದಾರೆ. ದೇವರನ್ನ ನೀನು ಬೇರೆಲ್ಲೂ ಕಾಣಬೇಡ, ಪ್ರಕೃತಿಲೇ ಕಾಣು ಅಂತ. ತುಂಬ ಒತ್ತಾಯ ಮಾಡಿದ ಮೇಲೆ ಸರ್ ಒಂದು ಫೋಟೋಕ್ಕೆ ಒಪ್ಪಿಗೆ ಕೊಟ್ಟರು. ಅಗಾಧವಾದ ಜ್ಞಾಪಕ ಶಕ್ತಿ, ಪ್ರತಿಯೊಂದು ಪ್ರಶ್ನೆಗೂ ತಾಳ್ಮೆಯಿಂದ ಉತ್ತರಿಸುವ ರೀತಿಗೆ ನನಗೆ ಮಾತು ಬಾರದಾಯಿತು. ಪತಿಗೆ ಸಾಥ್ ಕೊಡೋದು ಅಂತಾರಲ್ಲ, ಹಾಗೆ ನಮ್ಮ ಪದ್ಮಲತಾ ಅವರು ಗಂಡನ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವ್ರ ಹೆಜ್ಜೆ ಇಟ್ಬಿಟ್ಟಿದ್ದಾರೆ ಅಲ್ಲೇ ವೀಣಾ. ಮುಂದಿನ ಭಾಗ ಪಕ್ಷಿಗಳ ವೀಕ್ಷಣೆ ಮತ್ತು ಅಧ್ಯಯನದ ಬಗ್ಗೆ ಕಾಯ್ತಾ ಇರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.